Hi guys, welcome back to our channel. Last time ನಾನು ನಿಮಗೆ ಹೇಳಿದ್ದೆ ನಮ್ಮನೆ ಬಾಳೆ ತೋಟವನ್ನು ನಿಮ್ಗೆ ತೋರಿಸ್ತೀನಿ ಅಂತ. ಸೊ ಮಾರ್ನಿಂಗ್ ನಾನು ಬಾಳೆ ಗಿಡನ ಅಥವಾ ನಮ್ಮದು ಅಡಿಕೆ ತೋಟ ಇದೆ ಸ್ವಲ್ಪ, ಅದನ್ನೆಲ್ಲ ನಾನು ನಿಮಗೆ ತೋರಿಸುವಂತ ಇದ್ದೆ. ಸೊ ಆದರೆ ಮಾರ್ನಿಂಗ್ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಸೊ ಆವಾಗ ಮತ್ತು ಸ್ವಲ್ಪ ಕೆಲಸ ಕೂಡ ಇತ್ತು. ಇವಾಗ ಸಂಜೆ ಆಗಿದೆ, ಇವಾಗ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಇದೆ, ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಮನೆಯಲ್ಲಿ ಬೋರ್ ಆದಾಗ ನಾನು ಇಲ್ಲೇ ಬಂದು ಟೈಮ್ ಸ್ಪೆಂಡ್ ಮಾಡ್ತೇನೆ. ನೋಡಿ, ಫುಲ್ ನೋಡಲಿಕ್ಕೆ ಕೂಡ ಅಡಿಕೆ ಮರನೇ ಇದ್ದರೆ ಒಂಥರ ಬೋರ್ ಆಗುತ್ತೆ ನೋಡಲಿಕ್ಕೆ. ಅದ್ರ ಜೊತೆಗೆ ಈ ಥರ ಬೇರೆ ಬೇರೆ ಗಿಡಗಳನ್ನೆಲ್ಲ ನೆಟ್ಟಿದ್ದೀವಲ್ಲ, ಹಾಗೆ ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ. ಈ ಕಡೆ ಒಂದು ಬಾಳೆ ತೋಟ ಇದೆ, ಸ್ವಲ್ಪನೇ ಬಾಳೆ ತೋಟ ಈ ಕಡೆ. ನಾನು ದೇವರಿಗೆ ಹೂವೆಲ್ಲ ಇಲ್ಲಿಂದಲೇ ತರುವುದು, ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಅಂತೆ, ಇಲ್ಲಿದೆಯಲ್ಲ ತುಳಸಿ, ಇದನ್ನು ಯಾವಾಗಲೂ ನಾನು ದೇವರಿಗೆ ಇಡ್ತೀನಿ. ಇಲ್ಲಿ ಸ್ವಲ್ಪ ಇದೆ ತುಳಸಿ ಗಿಡ, ಮತ್ತು ಇದು ಪೈನಾಪಲ್ ಗಿಡ, ಇದು ದಾಸವಾಳ. ತುಂಬ ಖುಷಿ ಆಗುತ್ತಲ್ವಾ ಮನೆ ಪಕ್ಕದಲ್ಲಿ ಈ ಥರ ತೋಟ ಎಲ್ಲ ಇದ್ದರೆ ಒಂದು ಟೈಮ್ ಪಾಸ್ ಆಗುತ್ತೆ, ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ. ಇಲ್ಲಿ ನೋಡಿ, ಮುತ್ತು ಮಲ್ಲಿಗೆ ಅಂತ ಹೇಳ್ತಾರೆ ಈ ಹೂವನ್ನು. ತುಂಬ ಚೆನ್ನಾಗಿದೆ ಅಲ್ಲ, ವೈಟಾಗಿ ಹೂವಿದೆ ನೋಡಿ, ವೈಟಾಗಿ ಡಾಟ್ ಡಾಟ್ ಇದೆ, ಪಿಂಕ್ ಡಾಟ್, ತುಂಬ ಚೆನ್ನಾಗಿದೆ. ಇದು ನಾನು ದೇವರಿಗೆ ಯಾವಾಗಲೂ ಹಾಕ್ತೀನಿ. ಆಮೇಲೆ ಇಲ್ಲಿ ಒಂದು ದೊಡ್ಡ ನೋಡಿ ಅಂತ ದೊಡ್ಡ ಗುಲಾಬಿ ಗಿಡ ಇದೆ. ಹಾಗೆ ಇಲ್ಲಿ ಸ್ವಲ್ಪ ಕನಕಾಂಬರ ಅಂದರೆ ಅಬ್ಬಲಿಗೆ ಅಂತ ಹೇಳ್ತಾರೆ, ಅದನ್ನು ನೆಟ್ಟಿದ್ದಾರೆ ಅಮ್ಮ. ಅದರ ಪಕ್ಕದಲ್ಲಿ ಮೆಣಸಿನ ಗಿಡ ಇದೆ ನೋಡಿ ಅಂತೆ, ಮೆಣಸಾಗಿದೆ. ಖುಷಿ ಆಗುತ್ತಲ್ಲ ನೋಡಲಿಕ್ಕೆ, ಒಂದು ಖುಷಿ ನಮಗೆ. ಇಲ್ಲಿ ನೋಡಿ ಅಂತೆ, ಇಲ್ಲಿ ಒಂದು ದಾಸವಾಳ ಹೂವಿನ ಗಿಡ ಇದೆ, ಮೊಗ್ಗಾಗಿದೆ ನೋಡಿ. ಈ ಕಡೆ ನೋಡಿ ಕೆಸು ಅಂತ ಹೇಳ್ತಾರೆ, ಇದು ಪಪ್ಪ ನೆಟ್ಟಿದ್ದು. ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿದರೆ ಚೆನ್ನಾಗಿ ಗಿಡ ದೊಡ್ಡದಾಗಿ ಬರುತ್ತೆ. ಇಲ್ಲಿ ನೋಡಿ ತೊಂಡೆಕಾಯಿ ಬಳ್ಳಿಯನ್ನು ಹಾಕಿದ್ದಾರೆ. ಇಲ್ಲಿ ಒಬ್ಬರು ಗೆಸ್ಟ್ ಇದ್ದಾರೆ, ನಾನು ಬರ್ತೀನಂತ ವೇಟ್ ಮಾಡ್ತಾ ಇದ್ದಾರೆ ಒಬ್ಬರು ಗೆಸ್ಟ್. ನಿಮ್ಗೆ ತೋರಿಸ್ತೀನಿ ಆ ಗೆಸ್ಟ್ ಯಾರು ಅಂತ.
ನೋಡಿ ಅಂತೆ ಗೆಸ್ಟ್, ನೋಡಿ ಅಂತೆ ಗೆಸ್ಟ್ ಕಾಣ್ತಿದ್ದಾರಾ? ಇದೇ ನಮ್ಮ ಗೆಸ್ಟ್. ನೋಡಿ ಅಂತೆ ನೋಡ್ತಾ ಇದ್ದಾಳೆ, ಮೇರಿ ಅಂತ. ನಮ್ಮ ಮನೆಯಲ್ಲಿ ಒಬ್ಬರು ಮೆಂಬರ್ ಅಂತಲೇ ಹೇಳ್ಬೋದು. ನಮ್ಮ ಮನೆ ಮುಂದೆ ನೋಡಿ ಸ್ವಲ್ಪ ಗಿಡ ನೆಟ್ಟಿದ್ದೀವಿ, ಹೂವಿನ ಗಿಡ. ಈ ಹೂವು ನೋಡಿ ತುಂಬ ಚೆನ್ನಾಗಿದೆ ಅಲ್ಲ? ತುಂಬ ಚೆನ್ನಾಗಿದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾಳೆ ಸಿಗ್ತೀನಿ. ಬಾಯ್ ಬಾಯ್.